ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಮಾತ್ರ ಆಕ್ಚುಲಿ ಹಂಡ್ರೆಡ್ ಡೇಸ್ ಅಂತ ಟ್ರೈಲರ್ ನೋಡಿದಾಗ ನಮಗೆ ಫೀಲ್ ಆಗಿತ್ತು ಬಟ್ ರಾಧಿಕಾ ಅವರೇ ಎರಡನೇ ಪಾತ್ರದಲ್ಲೂ ಕೂಡ ಕಾಣ್ತಾರೆ ಅಂತ ಮಾತ್ರ ಅದ ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ ಅದೊಂದು ತುಂಬಾನೇ ಟ್ವಿಸ್ಟ್ ರಮೇಶ್ ಸರ್ನ ನಾವು ನಾವಿದ್ರೆ ನೋಡಿದ್ ಬಂದು ಅಮೃತ ವರ್ಷಿನಲ್ಲಿ ಅದು ಬಿಟ್ಟರೆ ನೆಕ್ಸ್ಟ್ ಈಂದ್ರ ಕ್ಯಾರೆಕ್ಟರ್ ನಲ್ಲಿ ತುಂಬಾನೇ ಇಂಪ್ರೆಸ್ ಆಯ್ತು ನಿಮಗೆ ಯಾವ ರೀತಿ ಇದು ಸ್ಟೋರಿ ಕ್ರಿಯೇಷನ್ ಆಗ್ತದೆ ಅಂದ್ರೆ ಸ್ಟೋರಿ ಇದು ಬೇರೆ ಥರ ಒಂದು ಹೊಸ ನೋಡನೆ ಸೃಷ್ಟಿ ಮಾಡಬೇಕು ಅಂತಂತೇಳಿ ಅಗೋರ ಕಾನ್ಸೆಪ್ಟ್ ಇಟ್ಕೊಂಡೆ ಆಲ್ರೆಡಿ ಅಗೋರ ಕಾನ್ಸೆಪ್ಟ್ ಇದ್ರೂ ಫೀಮೇಲ್ ಅಗೋರ ಕಾನ್ಸೆಪ್ಟ್ ಇರ್ಲಿಲ್ಲ ಹಾಗಾಗಿ ಫೀಮೇಲ್ ಲೊಕಲ್ ಕಾನ್ಸೆಪ್ಟ್ ಕೊಡ್ಲು ಒಂದು ಉತ್ತಮ ಜನಕ್ಕೆ ತೋರಿಸ್ಬೋದು ಅಂತ ಒಂದು ಹಾಗಾಗಿ ಇದನ್ನ ಇಟ್ಕೊಂಡು ಒಂದಷ್ಟು ಹಾರಾರು ಫ್ಯಾಮಿಲಿ ಸೆಂಟಿಮೀಟರ್ ಎಲ್ಲ ಹಾಕಿ ಮಾಡಿದೆ ಈ ಕ್ಯಾರೆಕ್ಟರ್ ಗೆ ಕುಮಾರ್ ಸಾರ್ ಯಾರೆ ಸೆಲೆಕ್ಟ್ ಆಗ್ತಾರೆ ಅಂದ್ರೆ ಅವರೇ ಪರ್ಫೆಕ್ಟ್ ಅಂತ ಯಾವಾಗ ಅನ್ಸಿತೆ ಅಂದ್ರೆ ಕ್ಯಾರೆಕ್ಟರ್ ಡಿಸೈನ್ ಮಾಡಬೇಕಾದರೆ ಇದು ಕರೆ ಸೂಟೇಬಲ್ ಡಿಸೈನ್ ಮಾಡಿ ಮಾಡಿದ್ದು ಯಾಕಂದ್ರೆ ಈ ಈ ತರ ಕ್ಯಾರೆಕ್ಟರ್ ನಮ್ಗೆ ರಮೇಶ್ ಸಾರ್ ಏನಕ್ಕೆ ಚೂಸ್ ಮಾಡ್ಕೊಂಡ್ರು ಅಂತಂದ್ರೆ ಯಾರು ಗೆಸ್ ಮಾಡೋಕಾಗಲ್ಲ ಅವ್ರ ಕ್ಯಾರೆಕ್ಟರ್ಗಳು ಅಣ್ಣನ ಅದನ್ನೆ ಬೇರೆವ್ರ ಯಾರು ಹಾಕಿದ್ರೂ ಈಜಿ ಗೆಸ್ಪರ್ ಇರೋದು ವಾಟ್ ನೆಕ್ಸ್ಟ್ ಅನ್ನುವಂತದ್ದು ಸೊ ಅದನ್ನೆಲ್ಲ ಸಮವಾಗಿ ತೂಗಿಸ್ಕೊಂಡು ನಾವು ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳ್ತಾ ಹೋಗ್ತೀವಿ ಬಟ್ ಅಲ್ಲಲ್ಲಿ ಇಂಟ್ ಕೊಡ್ತೀವಿ ಅವ್ರ कैरेक्टर ಗೆ ಇದೋ ಸೆಕೆಂಡ್ ಪಾರ್ಟ್ ಯಾವಾಗ ಬರ್ತದೆ ಸರ್ ಈ ಸಿನಿಮಾ ಗೆಲ್ಬೇಕು ಸರ್ ಈ ಸಿನಿಮಾ ಆಲ್ರೆಡಿ ಗೆದ್ದಬಿಡಿದೆ ಸರ್ ದುಡ್ಡು ಬರ್ಬೇಕು ಸರ್ ಖಂಡಿತ ಸರ್ ಖಂಡಿತ ಬರತದೆ ಸರ್ ஆல் ದಿ ಬೆಸ್ಟ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್